ಗಜವಕ್ತ್ರಂ ಸುರಶ್ರೇಷ್ಠಂ ಕರ್ಣಚಾಮರಭೂಷಿತಂ.
ನಮಸ್ಕಾರ ಅಣ್ಣ.
ಯಾರ್ ಬೇಕಿತ್ತು?
SMS ಸತ್ಯಣ್ಣನ ಹತ್ರ ಒಂದ್ ಚಿಕ್ಕ ಕೆಲಸ ಕೇಳೋಣ ಅಂತ ಬಂದೆ ಅಣ್ಣ.
ಅಣ್ಣ ಬರೋ ಹೊತ್ತಾಯ್ತು, ಯಾರಾದ್ರೂ ಅಡ್ಡ ನಿಂತಿದ್ರೆ ಅಡ್ಡಡ್ಡ ಸಿದ್ದಾಕ್ಬಿಡ್ತಾರೆ.
ಹಾ
ನಿನ್ ಬಗ್ಗೆ ಹೇಳ್ಕೊಳ್ಳುವಂತೆ ಸೈಡಲ್ಲಿ ನಿಂತಿರೋ ಹೋಗು.
ಸರಿ ಅಣ್ಣ.
Hello, SMS alias settlement Satya. Sell is my hand, India is my hand. Business ಏನಾದ್ರು ಡಾಲರ್ಸ್ ಅಲ್ಲಿ ಇರಬೇಕು. ಇಂಡಿಯನ್ ಕರೆನ್ಸಿ ನಂಗೆ ಅಲರ್ಜಿ, ಫಾರಿನ್ ಕರೆನ್ಸಿ ಅಂದ್ರೆ ಎನರ್ಜಿ. ಎಕೋಫಾನ್ ನಾನ್ಸೆನ್ಸ್.
ಸತ್ಯಣ್ಣ,
ಏಯ್, ಯಾರ ನೀನು? ಆ ದೇವಸ್ಥಾನದಲ್ಲಿ ಹೂಮಾರ ಅಂತರ ಕಾಣ್ತಿದ್ಯಾ? ಅಯೋಗ್ಯ ಅಂತಂದು ಬಂದು ನನ್ ಕಾಲ್ ಹಿಡ್ಕೋತಾ ಇದ್ಯಾ? ನನ್ಗೆ ಕಾಲ್ ಹಿಡ್ಕೊಳ್ಳೋಣ ಪಾಲ್ ಕೇಳೋಣ ಕಂಡ್ರಾಗಲ್ಲ. ಆದ್ರೆ ನೀನ್ ಕೇಳ್ತಾ ಇದೀನಿ, ಏನ್ ನಿನ್ನ ಹೆಸರು?
ನನ್ನ ಹೆಸರು ಕೃಷ್ಣ ಅಂತ ಅಣ್ಣ. 3 ದಿನದಿಂದ ನಿಮ್ಮನ್ನ ಹುಡ್ಕೊಂಡ್ ಬರ್ತಾ ಇದೀನಿ ಅಣ್ಣ. ಒಂದ್ ಚಿಕ್ಕ ಕೆಲಸ ಬೇಕಾಯ್ತಣ್ಣ. ನಿಮ್ ಪಕ್ಕ ಅಭಿಮಾನಿ ಕಣಣ್ಣ ನಾನು.
ಅಭಿಮಾನಿ ಅಂತವನೇ ಸಾಂಗ ಹಿಂಗ ಕಟ್ತಾನೆ ಏನಪ್ಪ. ಆ ಹ್ಮ್ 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 ಓಕೆ, ನೋಡೋಣ. ಹ್ಮ್ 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 ನೋಡೋದಕ್ಕೊಳ್ಳೆ ಪಾಪ ತರ ಇದೆಯಾ? ಇದು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅಮ್ಮ. ಇಲ್ಲಿ ಸಾಫ್ಟ್ ಆಗಿದ್ರೆ ಆಗಲ್ಲ, ರಫ್ ರಫ್ ಆಗಿರ್ಬೇಕು. ನಂತರ ನಾಮ ಹಿಂಗ್ ಹಿಂಗ್ ಹಾಕೊಂಡ್ರಾಗಲ್ಲ, ಹಿಂಗ್ ಹಾಕ್ಬೇಕು.
ಆಯ್ತಣ್ಣ, ನೀವ್ ಹೆಂಗ್ ಹೇಳ್ತೀರಾ ಹಂಗೆ ಅಣ್ಣ. ನೀವು ಅಂದ್ರೆ ನನ್ ಜೀವ ಬೇಕಾದ್ರೂ ಕೊಟ್ಬಿಡ್ತೀನಿ ಅಣ್ಣ.
ಪಕ್ಕ ಶಿಷ್ಯ ಕಣ.
ನಿಮ್ ಲುಕ್ ನೋಡಿದ್ರೆ ಭಯ ಆಗತ್ತಣ್ಣ ನನ್ಗೆ.
ನಿಜವಲ್ಲೂ ಭಯ ಬಿದ್ಬಿಟ್ಟಲ್ಲ ಅಲ್ವಾ?
ಹೌದಣ್ಣ.
ಬಾ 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 ಬಾ, ಫಾಲೋ ಫಾಲೋ. ಏ.